ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello sir, TATA Ace ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
Hello. ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹನ್ನೊಂದು ಸರ್.
ಓನರ್ ಎಷ್ಟಾಗಿದ್ರಣ?
First owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಏನೇ ಒಂದು ರೂಪಾಯಿ ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ತೊಂಬತ್ತಾರು ಸಾವಿರ ಎಷ್ಟು ಚಿಲ್ಲರೆ ಆಗಿದೆ ಸರ್.
TATA Ace ಗೋಲ್ಡ್ ಇದು?
ಹಾಂ, ಹೌದು ಸರ್, TATA Ace ಗೋಲ್ಡ್.
ಹಿಂದ್ಗಡೆ ತೊಟ್ಟೆ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್.
ಇದು ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿರೋ ಒಳಗಡೆ?
ಇಲ್ಲ ಸರ್, ಮ್ಯೂಸಿಕ್ ಪ್ಲೇಯರ್ ಇಲ್ಲ.
ಟೈರ್ ಕಂಡೀಷನ್ ಗಾಡಿದು?
ಫ್ರಂಟು ಸೆವೆಂಟಿ ಸೆವೆಂಟಿ ಫೈವ್ ಇದೆ.
ಹ್ಞೂ.
ಬ್ಯಾಕ್ ಒಂದು ಸಿಕ್ಸ್ಟಿ ಇದೆ ಸರ್.
ಸಿಕ್ಸ್ಟಿ ಇದಾವ?
ಹ್ಞೂ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಸರ್, ಒಂದು ಲೀಟ್ರ್ ಒಂದು ಹದಿನೇಳು ಹದಿನೆಂಟು ಬರುತ್ತೆ ಸರ್.
ಹದಿನೇಳು ದಿನ ಬರ್ತದಾ?
ಹಾಂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಹಾಂ ಸರ್, ಅದು
ಲೊಕೇಶನ್ ಗಾಡಿ ಇರೋದು?
ನಮ್ಮದು ಬಂದ್ಬಿಟ್ಟು, ನಮ್ಮದು ಸ್ವಂತ ಊರು ಬಂದ್ಬಿಟ್ಟು ರೈ ರಾಯಚೂರು.
ಹ್ಞೂ.
ಈ ಗಾಡಿ ಇರೋದು ಬೆಂಗಳೂರು ಬಸವನಗರ.
ಬೆಂಗಳೂರು ಬಸವನಗರ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಮೂವತ್ತು ಹೇಳ್ತೇನೆ ಸರ್.
ಒಂದು ಮೂವತ್ತು ಹೇಳ್ತಿದ್ರ?
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲಿದು?
ಹನ್ನೊಂದು ಎಂಡು.
ಹನ್ನೊಂದು ಎಂಡಿಂಗು.
ಹಾಂ.
ಸಿಂಗಲ್ ಓನರಾ?
Single owner sir.
ಒಂದು ಮೂವತ್ತೊಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ ಸರ್.
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ.
ಎರಡು ಸಾವಿರದ ಹನ್ನೊಂದು ಮಾಡಲಾ?
ಹಾಂ sir.
Tata A C.
Tata Ace.
Condition ಚೆನ್ನಾಗಿದೆ ಇಂಜಿನ್ ಎಲ್ಲ?
ಸರ್, ಚೆಕ್ ಮಾಡಿ ಸರ್, ಅದ್ರಾಗೇನಿಲ್ಲ.
ಬೆಂಗಳೂರು ಬಸ್ ಯಾವುದು?
ಬೆಂಗಳೂರು ಮಾರತ್ತಹಳ್ಳಿ.
ಹಾಂ, ಮಾರತ್ತಹಳ್ಳಿ.
ಹ್ಞೂ.
ಬೆಂಗಳೂರು ಮಾರ್ತಳ್ಳಿನಾ?
ಹ್ಞೂ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್, ಆಯಿತು.
Thank you.
Okay sir.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.